ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ yadgirnews ಸ್ವಾಗತ. ರೈತರ ಹೆಸರಿನಲ್ಲಿ Dcc bank ಒಂದು ಕ್ಯಾಶ್ ಡ್ರಾ ಮಾಡಿದಂಥ ಘಟನೆ ಎಲ್ಲಿ ನಡೆದಿದೆ ಅಂತಪ್ಪ ಅಂತಂದರೆ ಶಹಾಪುರ ತಾಲೂಕಿನಲ್ಲಿ ನಡೆದಿದೆ. ಜನರಿಗೆ ಒಂದು ನಂಬಿಕೆ, bank ಅಂತಂದರೆ ನಂಬಿಕೆ, ನಮ್ಮ ಹಣ ಸೇಫ್ ಆಗಿರಬೇಕು ಅಂತಂದರೆ ನಮ್ಮ ಹಣ ಎಷ್ಟಿದೆ ಅಂತೇಳಿ ಯಾರಿಗೆ ಗೊತ್ತಾಗಬಾರ್ದು ಅಂತಂದರೆ ಅದು ಬ್ಯಾಂಕ್ಗಳು. ಆದರೆ ಬ್ಯಾಂಕ್ಗಳಲ್ಲಿ ಬ್ಯಾಂಕಿನವರೇ ಹಣ ಡ್ರಾ ಮಾಡ್ತಾರೆ, ಅವರೇ ರೀಲೋನ್ ಮಾಡ್ತಾರೆ, ಎಲ್ಲ ಅವರೇ ಮಾಡ್ತಾರೆ. ಎಲ್ಲ ಅವರೇ ಮಾಡ್ತಾರೆ ಅಂತಂದರೆ ಮತ್ತು ನಾವ್ಯಾಕೆ ನಮ್ಮ ಹೆಸರಿನಲ್ಲಿ ಇವತ್ತು ಸಾಕಷ್ಟು ಜನ ಏನೇನು ಮಾಡ್ತಾರೆ ಬ್ಯಾಂಕ್ನಲ್ಲಿ ಎಂಬುದು ನಮ್ಗೆ ಗೊತ್ತಿಲ್ಲ. ಹೀಗಾಗಿ ಇವತ್ತ ನಂಬಿಕೆ ಇರುವಂತಹ ಬ್ಯಾಂಕ್ಗಳು ಸಹ ನಂಬಿಕೆ ಇರಲಾರ್ದಂಥ ಪರಿಸ್ಥಿತಿ ಇವತ್ತು ಗ್ರಾಹಕರಿಗೆ ಎದುರಾಗಿದೆ. ಇವತ್ತು ಬಹಳಷ್ಟು ಸಂಸ್ಥೆಗಳ ಮೇಲೆ ನಂಬಿಕೆ ಇಲ್ಲ, ಆದರೆ ಬ್ಯಾಂಕ್ಗಳ ಮೇಲೆ ನಂಬಿಕೆ ಇತ್ತು ಗ್ರಾಹಕರಿಗೆ. ಆದರೆ ಬ್ಯಾಂಕ್ಗಳಿಗೆ ಸಹ ಇವತ್ತು ತಮ್ಮ ಮನಸ್ಸಿಗೆ ಬಂದಾಗೆಲ್ಲ ಮಾಡ್ತಾ ಇದ್ದಾರೆ, ಗ್ರಾಹಕರಿಗೆ ಮೋಸ ಆಗ್ತಾ ಇದೆ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೆ ಅಂತಂದರೆ, ಇದೇ ತಿಂಗಳ ಒಂದು sbi ಬ್ಯಾಂಕಿನ ಭೇಟಿ ಕೊಟ್ಟಿದ್ದು ನಾವು, ನಮ್ಮ ಇನ್ನೊಬ್ಬ ರಿಪೋರ್ಟ್ರು, ಇನ್ನೊಬ್ಬ KB, ಒಬ್ಬ KB ಅವರು, KB workers ಯಾಕೆ ಹೋಗಿದ್ದು ಅಂತಂದರೆ ಅವರ 59,000 ರೂಪಾಯಿ ಡ್ರಾ ಆಗಿತ್ತು. ಆ ಪಾಪ ಆ ವ್ಯಕ್ತಿ 59,000 ರೂಪಾಯಿ ಡ್ರಾ ಹೇಗಾಗಿದೆ ಅಂತ ಕೇಳಕ್ಕೆ ಹೋದರೆ ಆ ವ್ಯಕ್ತಿಗೆ 6 ತಿಂಗಳ ಕಾಲ ಅಲಿದಾಡಿಸ್ತಾರೆ ಯಾದಗಿರಿನ sbi manager. ಎಲ್ಲರಿಗೂ ಅವ್ರಿಗೂ ಲೆಟರ್ ಕೊಡ್ತಾರೆ, ಸಾಕ್ಷಿ ಸಮೇತ ಅವ್ರ ಹತ್ರ CCTVಯಲ್ಲಿ ನಾವು ಹೋಗಿ ಬಂದು ಮಾತಾಡಿದ್ದು ಸಾಕ್ಷಿ ಸಮೇತ sbi ಬ್ಯಾಂಕ್ನಲ್ಲಿದೆ, ಬೇಕಾದರೆ ಯಾರಾದರೂ ಹೋಗಿ ಕೇಳ್ಬೋದು ವಿಷಯ. SBIನವರು 59,000 ರೂಪಾಯಿ ಡ್ರಾ ಮಾಡ್ಕೋತಾರೆ. ಆ ವ್ಯಕ್ತಿ ಹೋಗಿ ಕೇಳಿದ್ರೆ ಮತ್ತೆ ಆ ದುಡ್ಡನ್ನು ರಿಫಂಡ್ ಮಾಡ್ತಾರೆ. ಈ ಅಧಿಕಾರ ಯಾರಿಗೆ ಕೊಟ್ರು, ಯಾರು ಕೊಟ್ರು ನಿಮ್ಗೆ ಅಧಿಕಾರ? 59,000 ರೂಪಾಯಿ ಡ್ರಾ ಮಾಡಿಕೊಂಡು ಮತ್ತೆ ಕೇಳಿದ್ರೆ ರಿಫಂಡ್ ಮಾಡ್ತೀರಿ ಅಂತಂದ್ರೆ ಈ ಅಧಿಕಾರ ನಿಮ್ಗೆ ಇದೆಯಾ ಬ್ಯಾಂಕ್ನವ್ರಿಗೆ?
ನಿಮ್ಗಿದೆಯಾ ಅಧಿಕಾರ? ಸಣ್ಣ ಒಂದು ಸಿಗ್ನೇಚರ್ ತಪ್ಪಾದರೆ, ಒಂದೇ ಒಂದು ಸಿಗ್ನೇಚರ್, ಒಂದೇ ಸಣ್ಣ ಒಂದು ತಪ್ಪಾದರೆ ಸಿಗ್ನೇಚರ್ ಮ್ಯಾಚ್ ಆಗಿಲ್ಲ ಅಂತೇಳಿ, ಸಿಗ್ನೇಚರ್ ಹೋಲಿಕೆ ಆಗ್ತಿಲ್ಲ ಅಂತೇಳಿ ಆ ಕಸ್ಟಮರ್ಗೆ, ಆ ಗ್ರಾಹಕನಿಗೆ ನೀವು ವಾಪಸ್ ಕಳಿಸ್ತೀರಿ. ಆದರೆ ಇವತ್ತು 59,000 ರೂಪಾಯಿ ಆ ಗ್ರಾಹಕ ಯಾವುದೇ ಒಂದು ಸಿಗ್ನೇಚರ್ ಮಾಡದೆ ನೀವು ಡ್ರಾ ಮಾಡ್ಕೊಂಡ್ರಲ್ಲ, ಅದು ಹೇಗೆ ಸಾಧ್ಯ ಆಯಿತು? ನಿನ್ನೆ Dcc bank ಆಯಿತು, ಮೊನ್ನೆ sbi bank ಆಯಿತು, ನಾಳೆ ಇನ್ನ ಇದೇ ರೀತಿ ಎಷ್ಟೆಷ್ಟು ಆಗಿರಬಹುದು, ಯಾರಿಗೆ ಗೊತ್ತಿದೆ? ಯಾರು ನೋಡ್ತಾ ಇದ್ದಾರೆ? ಬ್ಯಾಂಕಿನವ್ರ ಮೇಲೆ ನಂಬಿಕೆ ಇರುತ್ತೆ, ಜನರಿಗೆ ನಂಬಿಕೆ ಇರುತ್ತೆ. bank ಅಂತಂದರೆ ನಮ್ಮ ದುಡ್ಡು ಸೇಫ್ ಆಗಿರುತ್ತೆ, ನಮಗೆಲ್ಲ ಸಮಯಕ್ಕೆ ಬಂದಾಗ ಕೊಡ್ತಾರೆ ಅಂತ ತಿಳ್ಕೊಂಡ್ರು. ಆ 59,000 ರೂಪಾಯಿ ಕಳ್ಕೊಂಡಂಥ ವ್ಯಕ್ತಿ ತಾನು ನೋಡ್ತಾನೆ, ದುಡ್ಡಿಲ್ಲ. ಅವ್ರು ಹೇಳಿದ್ರು, ನನ್ನ ಮಕ್ಕಳಿಗೆ ಬೆಂಗಳೂರಲ್ಲಿ ವಿದ್ಯಾಭ್ಯಾಸ ಕಳಿಸ್ತಾ ಇದ್ದೇನೆ, ನಾನು ಆ ದುಡ್ಡನ್ನು ಕಳಿಸ್ಬೇಕಂತ ನೋಡ್ತೀನಿ, ನನ್ನ ಅಕೌಂಟಲ್ಲಿ ಒಂದೇ ಒಂದು ರೂಪಾಯಿ ಇಲ್ಲ, 59,000 ರೂಪಾಯಿ ಡ್ರಾ ಆಗಿದೆ. ಹೋಗಿ ಆ ಒಂದು ದಿನ ಬ್ಯಾಂಕಿನ ಸ್ಟಾಫ್ನವ್ರು ಕೇಳ್ತಾರೆ, ನನ್ನ 59,000 ರೂಪಾಯಿ ಈ ರೀತಿ ಡ್ರಾ ಆಗಿದೆ ಅಂತಂದ್ರೆ, ಹೌದು ನಮ್ಮ ಕಡೆ ಡ್ರಾ ಆಗಿದೆ, ನಾವು ರಿಫೈಂಡ್ ಮಾಡ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ನೀವು ಯಾವ ರೀತಿ ವಿಡ್ರಾಲ್ ಮಾಡ್ತೀರಿ, ಯಾವ ರೀತಿ ನೀವು ರಿಫೈಂಡ್ ಮಾಡ್ತೀರಿ ದುಡ್ಡು, ಯಾವ ರೀತಿ ಕ್ರೆಡಿಟ್ ಆಗುತ್ತೆ ಅದು? ನಿಮ್ಗೆ ಯಾರು ಅಧಿಕಾರ ಕೊಟ್ಟವರು? ಬ್ಯಾಂಕಿನವ್ರಿಗೆ ಇದೆಲ್ಲ ಮಾಡೋಕೆ ಅವಕಾಶ ಇದೆಯಾ? ಬ್ಯಾಂಕಿನವ್ರಿಗೆ ಒಂದೇ ಒಂದು ರೂಪಾಯಿ ಯಾರ ಅಕೌಂಟಿಂದಾಗಲಿ, ತಮ್ಮ ಅಕೌಂಟ್ ಬಿಟ್ಟು, ಸ್ವಂತ ಅಕೌಂಟ್ ಬಿಟ್ಟು ಬೇರೆಯವರ ಅಕೌಂಟಿಂದ ಒಂದೇ ಒಂದು ರೂಪಾಯಿ ವಿಡ್ರಾಲ್ ಮಾಡಂಗಿಲ್ಲ. ಈ ವಿಷಯ ನಾನು ಜಿಲ್ಲಾಧಿಕಾರಿಗಳಿಗೆ ಗಮನಕ್ಕೂ ಸಹ ತರ್ತೇನೆ. ಯಾಕಂತಂದ್ರೆ ಇದೇ ರೀತಿ ಎಷ್ಟೋ ಜನ ಮೋಸ ಹೋಗಿರಬಹುದು ಗ್ರಾಹಕರು. ಇವತ್ತು ಗ್ರಾಹಕರಿಗೆ ಮೋಸ ಆಗ್ತಾ ಇದೆ. ಆ ರೀಜನಲ್ ಮ್ಯಾನೇಜರ್ ಒಬ್ಬರು ಹೋಗಿ ಮಾತಾಡಿದ್ರೆ ಆಯಪ್ಪ ಕತೆ ಕತೆಯನ್ನು ಹೇಳ್ತಾನೆ, ಇಲ್ಲ ಕಂಪ್ಯೂಟ್ರು ತಪ್ಪು ಮಾಡಂಗಿಲ್ಲ ಅಂತ ಹೇಳ್ತಾರೆ. ಮತ್ತೆ ಅವರ ಸಿಬ್ಬಂದಿಗಳನ್ನು ಕರೆಸಿ ಕೇಳ್ತಾರೆ, ನಂತರ ಅವ್ರ ಸಿಬ್ಬಂದಿ ಹೇಳ್ತಾರೆ ಇದು ಕಂಪ್ಯೂಟರ್ ತಪ್ಪು ಅಂತ ಹೇಳ್ತಾರೆ. ಇಲ್ಲಿ ಯಾರ ಮೇಲೆ ನಂಬಿಕೆ ಮಾಡ್ಬೇಕು ನಾವು? ರೀಜನಲ್ ಮ್ಯಾನೇಜರ್ ಹೇಳ್ತಾನೆ ಕಂಪ್ಯೂಟರ್ ತಪ್ಪು ಮಾಡಂಗಿಲ್ಲ ಅಂತ ಹೇಳ್ತಾನೆ, ಸಿಬ್ಬಂದಿಗಳು ಹೇಳ್ತಾರೆ ಕಂಪ್ಯೂಟರ್ ತಪ್ಪಾಗಿದೆ ಅಂತ ಹೇಳ್ತಾರೆ. ಮತ್ತೆ ಆ ಬ್ಯಾಂಕ್ನಲ್ಲಿ ಹೋದ್ರೆ ನೀನು ಏನ್ ಮಾಡ್ತೀಯೋ ಮಾಡ್ಕೊ ಅಂತೇಳಿ ಆ ಗ್ರಾಹಕನಿಗೆ ಏಕವಚನದಲ್ಲಿ ಬೈದು ಕಳಿಸಿದಂಥ ಘಟನೆ ಸಹ ನಡೆದಿದೆ. ಇವತ್ತ ನಮ್ಮ ಜಿಲ್ಲೆ ಹಿಂದುಳಿದ ಜಿಲ್ಲೆ ಅಂತ ಹೇಳಿ ಇನ್ನೂ ಸ್ವಲ್ಪ ನಮ್ಮನ್ನು ಹಿಂದಕ್ಕೆ ತಳ್ತಿದ್ದೀರಿ ನೀವು. ಇಂತಹ ಅಧಿಕಾರಿಗಳ ನಾಚಿಕೆ ಆಗೋತ್ತು ನಿಮ್ಮ ಜನ್ಮಕ್ಕೆ ಬೆಂಕಿ ಹಚ್ಚ. ಈ ರೀತಿ 59,000 ರೂಪಾಯಿ ಯಾರನ್ನ ದೋಸ್ತಾರೇನ್ರಿ? ಆ ವ್ಯಕ್ತಿ ಬಂದು ಕೇಳಿದ, ನೀವು ಕೊಟ್ರಿ. ಒಂದು ವೇಳೆ ಕೇಳದೆ ಇದ್ದಿದ್ರೆ ಒಂದು 10-20 ಲಕ್ಷ ರೂಪಾಯಿ ಇದ್ದು ಅದರಲ್ಲಿ ಅಂತಂದ್ರೆ ಏನ್ ಗೊತ್ತಾಗುತ್ತೆ? ಗೊತ್ತಾಗುದಿಲ್ಲ.
ಹೇಗೆ ಇದು ನಿಮಗೆ ಅಧಿಕಾರ ಇದೆಯಾ? 59,000 ರೂಪಾಯಿ ತಗೊಂಡು ನೀವು ಮನ್ಸಿಗೆ ಬಂದಂಗೆಲ್ಲ ನೀವು ಬಂದು ಕೇಳಿದ್ರೆ ಆಗ್ತೀವಿ, ಇಲ್ಲ ಅಂತಂದ್ರೆ ನಿಮ್ಗೆ ಯಾರು ಅಧಿಕಾರ ಕೊಟ್ಟವರು? ನಾಚಿಗೆ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಕೊಡ್ತಿದ್ರಿ ನೀವು. ಬೇರೆ ಬೇರೆ ಇಲಾಖೆಗಳನ್ನ ನಾವು ಕೇಳ್ತಾ ಇದೀವಿ ಲಂಚ ತಿಂತಾ ಇದ್ರಿ ಅಂತ ಹೇಳಿ. ಆದ್ರೆ ಈಗ ಲಂಚ ತಿನ್ನೋದಿನ್ನ ಒಳ್ಳೇದು, ಅದಕ್ಕೆ ಒಳ್ಳೇದಂತ ನಾನು ಹೇಳಂಗಿಲ್ಲ. ಬಟ್ ಇದು ನೇರವಾಗಿ ನೀವು ನಮ್ಮ ಕುತ್ತಿಗೆಯನ್ನು ಕೊಯ್ತಾ ಇದ್ರಲ್ಲ, ನಾವ್ ಯಾರು ಮುಂದೆ ಹೇಳ್ಬೇಕು ಇದೆಲ್ಲ? ಆ ವ್ಯಕ್ತಿ 59,000 ರೂಪಾಯಿ ಕಳೆದುಕೊಂಡಂತ ವ್ಯಕ್ತಿ 6 ತಿಂಗಳು ನಿಮ್ಮ ಬ್ಯಾಂಕಿಗಳ ಅಳೆದಾಡ್ತಿದ್ದಾನೆ. ನಿಮ್ ನಾಚಿಕೆ ಮಾನ ಮರ್ಯಾದೆ ಇದೆಯಾ ನಿಮ್ಗೆ ಸ್ವಲ್ಪ ಆದ್ರೂ? ಮತ್ತೆ ನಾವೇ ಹೋಗಿ ಕೇಳಿದ್ರೆ ನಮ್ಗೆ ಅಪ್ಪ ಕತೆ ಕತೆ ಕಟ್ತಾನೆ. ಕಡೆಗೆ ಕೊನೆಯ ಗಳಿಗೆಯಲ್ಲಿ ನಾವು ಯಾವುದೇ ಒಂದು ರೀತಿಯಲ್ಲಿ ಅಲ್ಲಿ ಆ ಅಪ್ಪನ ಮಾತು ಕೇಳದೇ ಇರುವಂತ ಸಂದರ್ಭದಲ್ಲಿ ಕಡೆಗೆ ತಪ್ಪು ಒಪ್ಪಿಕೊಂಡು ಆ ವ್ಯಕ್ತಿಗೆ ನ್ಯಾಯ ದೊರಕುತ್ತೆ. ಅವಾಗ ನಮ್ಮ ಕಡೆಯಿಂದ ತಪ್ಪಾಗಿದೆ ಅಂತ ಹೇಳ್ತಾರೆ. ಇಂಥ ಕೆಲಸ ನೀಚ ಕೆಲಸ ಮಾಡ್ತಾರೆ ನೀವು. ಇವತ್ತು ನೋಡಿ, ನಾನೊಂದು ಕಟಿಂಗ್ ಸಹ ಹಾಕ್ತೀನಿ ಅಲ್ಲಿ, ನೀವು ನೋಡಿ. ಇನ್ನೊಂದು ಲಿಂಕ್, ಅದು Dcc ಬ್ಯಾಂಕ್ನಲ್ಲಿ ಆಗಿದಂಥ ಘಟನೆ ಸಹ ಒಂದು ಪೇಪರ್ ಕಟಿಂಗ್ ಬಂದಿದೆ, ಅದನ್ನು ನಿಮ್ಗೆ ಹಾಕ್ತೀನಿ ನೋಡಿ ಯಾವ ರೀತಿ ಇವರು ಗದ್ದಲ ಮಾಡಿದ್ದಾರೆ. Dcc ಬ್ಯಾಂಕ್ನಲ್ಲಿ ಹಣ ಡ್ರಾವಾಗುತ್ತಿವೆ. ಕಾನೂನು ನೀತಿ ನಿಯಮಗಳನ್ನು ಗಾಳಿಗೆ ತೂರಿಕೊಂಡು ತಾಲೂಕಿನ ಟೋಕಾಪುರ ಗುಂಡಗುರ್ತಿ ವಿಎಸ್ಎಸ್ಎನ್ ಅಧ್ಯಕ್ಷರು ರೈತರ ಹೆಸರಿನಲ್ಲಿ ಚಿಕ್ಕ ಚೆಕ್ ನೀಡಿ 3 ವರ್ಷ ಕ್ಯಾಶ್ ಡ್ರಾ ಮಾಡಿಕೊಂಡಿದ್ದಾರೆ. ನೋಡಿ, 3 ವರ್ಷ ಕ್ಯಾಶ್ ಡ್ರಾ ಮಾಡಿಕೊಂಡಿದ್ದಾರೆ. ತಾಲೂಕಿನಲ್ಲಿ 37 ವಿಎಸ್ಎಸ್ಎನ್ ಸೊಸೈಟಿ ಖಾತೆ ಹೊಂದಿದ ಈ Dcc bank ನೋಡಿ, 37 ವಿಎಸ್ಎಸ್ ಸೊಸೈಟಿ ಖಾತೆ ಹೊಂದಿದ Dcc bank ರೈತರಿಗೆ ಸಾಲ ನೀಡಿ ಬ್ಯಾಂಕ್ ಪಾಸ್ಬುಕ್ ನೀಡುತ್ತದೆ. ಆದರೆ ಇಲ್ಲಿ Dcc bank ಮಾತ್ರ ಯಾವುದೇ ಪಾಸ್ಬುಕ್ ನೋಡದೆ ವಿಎಸ್ಎಸ್ಎನ್ ಸೊಸೈಟಿ ಕಾರ್ಯದರ್ಶಿಗಳ ಚೆಕ್ಕಿಗೆ ಸಹಿ ಮಾಡಿದರೆ ಸಾಕು, ಬ್ಯಾಂಕ್ನವರು ಕ್ಯಾಶ್ ಮಾಡಿಕೊಡ್ತಾರೆ ಎನ್ನುವುದಕ್ಕೆ ಟೋಕಾಪುರ ರೈತರ ಮಾನಪ್ಪನೇ ಮೂಕಸಾಕ್ಷಿಯಾಗಿದ್ದಾನೆ ಅಂತೇಳಿ ದಿನಾಂಕ 10/5/2018 ಆಗಿದ್ದು. 9,000 ರೂಪಾಯಿ ತನ್ನ ಸ್ವಂತ ಜಮೀನು ಮೇಲೆ ಸಾಲ ನೀಡಲಾಗಿತ್ತು. 2019ರಲ್ಲಿ ಸಾಲ ಮನ್ನಾವಾಗಿ ಪುನಃ ರೈತರಿಗೆ ಮರುಸಾಲ ನೀಡಲು ಸರ್ಕಾರ ಆದೇಶ ನೀಡಿತು. ಅದರಂತೆ 2022ರಿಂದ 24ರವರೆಗೆ ಮಾನಪ್ಪ ರೈತನ ಹೆಸರಿನಲ್ಲಿ ಸಾಲ ಪಡೆಯುತ್ತಾ Dcc ಬ್ಯಾಂಕ್ನಿಂದ ಕ್ಯಾಶ್ ಮಾಡುತ್ತಾ ಬಂದಿದ್ದಾರೆ. ರೈತರ ಹೆಸರಿನಲ್ಲಿ ವಂಚನೆ ಮೋಸ ಮಾಡುವ ಕಾರ್ಯದರ್ಶಿಗಳು ಮತ್ತು ರೈತರ ಸಮಕ್ಷಮ ಇಲ್ಲದೆ ಕ್ಯಾಶ್ ಡ್ರಾ ಮಾಡಿದ Dcc bank ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ದೇವೇಂದ್ರಪ್ಪ ಗುಂಡುಗುರ್ತಿ ಮಲ್ಲಿಕಾರ್ಜುನ ಟೋಕಾಪುರ ಸಹಕಾರ ಇಲಾಖೆ ಅಧಿಕಾರಿಗಳಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಈ ರೀತಿ ಬ್ಯಾಂಕ್ನಲ್ಲಿ ಯಾರ್ಯಾರು ನೀವು ಖಾತೆ ಹೊಂದಿದ್ರಲ್ಲ, ಸ್ವಲ್ಪ ಹುಷಾರು. ನಿಮ್ಮ ದುಡ್ಡು ಯಾಕೆ ಬೇಕಾದ್ರೆ ಇವರು ಬ್ಯಾಂಕ್ನವ್ರು ಸಹ ಮೋಸ ಮಾಡ್ತಿದ್ದಾರೆ.
ಹೊರಗಿನವರು ಯಾರು ಸಹ bank ಒಳಗಡೆ ಹೋಗಂಗೆ ಇರಬಾರ್ದು. ಮತ್ತು ಯಾರು ಅಧಿಕಾರಿಗಳು ಆ bank ಸಂಬಂಧಪಟ್ಟಂಥ ಅಧಿಕಾರಿಗಳು ಇರ್ತಾರೆ, ಭಾಳ ಖಡಕ್ಕಾಗಿರ್ಬೇಕಾಗುತ್ತೆ. ಬ್ಯಾಂಕಿನ ಒಳಗಡೆ ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ ಮತ್ತು ಬ್ಯಾಂಕಿನ ಪ್ರೈವೇಸಿ ಏನು ಜನ ದುಡ್ಡು ಇರ್ತಾರೆ ಇಟ್ಟು ಹೋಗಿರ್ತಾರೆ, ಅದ್ರ ಬಗ್ಗೆ ಯಾರು ಸಹ ಹೊರಗಡೆ ಹೇಳಂಗಿಲ್ಲ. ಬ್ಯಾಂಕ್ನವ್ರು, bank ಸಿಬ್ಬಂದಿಗಳ ಕೆಲಸ ಇದು. ಯಾಕಂದ್ರೆ ನಾನು ಸಾಕಷ್ಟು ವರ್ಷ ಒಂದು ಬ್ಯಾಂಕ್ನಲ್ಲಿ ಅಟೆಂಡರ್ ಕೆಲಸ ಮಾಡಿದ್ದೇನೆ. ದಯಮಾಡಿ ಸ್ನೇಹಿತರೆ, ಈ ವಿಡಿಯೋನ ಎಲ್ಲರೂ ತಲುಪಿಸಿ. ಇನ್ನೊಂದು ವಿಡಿಯೋ ನಾನು ಯೂಟ್ಯೂಬ್ ಲಿಂಕ್ ಹಾಕ್ತೇನೆ ನಿಮಗೆ. ಆ ಯೂಟ್ಯೂಬ್ ಲಿಂಕ್ನಲ್ಲಿ ಎಲ್ಲೆಲ್ಲಿ ಮೋಸ ಹೇಗೆ ಹೇಗೆ ಅನ್ನೋದ್ರ ಬಗ್ಗೆ ಪಿನ್ ಟು ಪಿನ್ ಮಾಹಿತಿ ಸಹ ನೀಡ್ತೇನೆ. ದಯಮಾಡಿ ಈ ಎಲ್ಲ ವಿಡಿಯೋವನ್ನು ಎಲ್ಲ ಸಾರ್ವಜನಿಕ ತಿಳಿಸಿ. ಮತ್ತು ಯಾರ್ಯಾರು ಮೋಸ ಹೋಗಿದ್ದೀರಿ, ನನ್ನ ನಂಬರು ಫೇಸ್ಬುಕ್ನಲ್ಲಿ ಇದೆ, ತಾವು ನನಗೆ ಒಂದು ಹೇಳಿಕೆ ಕೊಡಿ, ನಾನು ನೇರವಾಗಿ ಮಾತಾಡ್ತೇನೆ. ಯಾರಿಗೆ ಅಂಜೋ ಮಾತೇ ಇಲ್ಲ. ಏನಾಗುತ್ತೋ ಅದು ಮುಂದೆ. ನಾವೆಲ್ಲದಕ್ಕೂ ಸಿದ್ಧವಾಗಿದ್ದೇವೆ, ಎದುರಿಸಕ್ಕೆ ಸಿದ್ಧವಾಗಿದ್ದೇವೆ. ನಾವು ಯಾರು ಬಕೆಟ್ ಹಿಡಿದು ಕೆಲಸ ಮಾಡುವಂಥ ವ್ಯಕ್ತಿ ನಾನಲ್ಲ. ಏನಾಗುತ್ತೋ ಮುಂದೆ ನೋಡೋಣ. ಎಲ್ಲರಿಗೂ ಧನ್ಯವಾದಗಳು. ಮಲ್ಲು ಕಿರಿಕ್ ಅಂತೇಳಿ ಒಂದು ಕಾಮೆಂಟ್ ಮಾಡಿದ್ದಾರೆ, ನಮ್ಮದು ಹೀಗೆ ಆಗಿದೆ ಅಣ್ಣ ಅಂತೇಳಿ. ಓಕೆ, ನಿಮ್ಮ ನಂಬರ್ ಸೆಂಡ್ ಮಾಡಿ ಅಣ್ಣ. ಓಕೆ, ಖಂಡಿತ ಮಲ್ಲು ಅವರೇ, ನಿಮಗೆ ನಂಬರ್ ಸೆಂಡ್ ಮಾಡ್ತೀನಿ. ಈ ವಿಡಿಯೋ ಎಲ್ಲರೂ ಶೇರ್ ಮಾಡಿ.